ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ತಾಂಡವ್ ನಡುವೆ ಜಿದ್ದಾಜಿದ್ದಿನ ಹೋರಾಟ. ಹಾಗಿದ್ರೆ ಈ ಒಂದು ಹೋರಾಟದಲ್ಲಿ ಜಯಶಾಲಿ ಆಗೋದು ಭಾಗ್ಯನ ಅಥವಾ ಏನಾಗತ್ತೆ, ಏನು ಕತೆ? ತಾಂಡವ್ಗೆ ಗೆಲುವು ಸಿಕ್ಕಿ ಭಾಗ್ಯ ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಬಂದೇ ಬಿಡುತ್ತಾ? ಮನೆ ಸೀಸ್ ಆಗುತ್ತಾ? ಅಥವಾ ತಾನು 40,000 ಸಂಪಾದನೆ ಮಾಡಬೇಕು ಅನ್ನೋ ಕಾರಣಕ್ಕೆ ಭಾಗ್ಯ ಹೊರಟಿದ್ದಲ್ಲಿಗೆ? ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಇಲ್ಲಿ ಏನಾಗ್ತದೆ ಅನ್ನೋದೇ ಅರ್ಥವಾಗ್ತಿಲ್ಲ. ನಿಜವಾಗ್ಲೂ ಅತ್ತ ಕಡೆ ತಾಂಡವ ಕೇಕೆ ಹಾಕಿ ನಗ್ತಾ ಇದ್ದಾರೆ. Because ಇಲ್ಲಿ ಭಾಗ್ಯ ಸೋಲು ಅವರ ಒಂದು ಖುಷಿಗೆ ಕಾರಣ ಆಗ್ತದೆ. ಖಂಡಿತವಾಗ್ಲೂ ಕೂಡ EMI ಅವರು ಮನೆಗೆ ಹೋಗಿರ್ತಾರೆ. ಮನೆಗೆ ಹೋಗಿದ್ದೆ ಮನೆ ಸೀಸ್ ಮಾಡ್ತೀನಿ ಅಂದಿರ್ತಾರೆ. ಏನು ಮಾಡ್ತಿರ್ಬೋದು ಅಲ್ಲಿ ಅಂತ ಅಂದ್ಕೊಂಡಿದ್ದೆ ಇಲ್ಲಿ ತಾಂಡವ್ ಯೋಚನೆ ಮಾಡ್ತಿದ್ದಾರೆ. ಆತ ಕಡೆ ಮನೆ ಸೀಸ್ ಆಗೋಕೆ ಬಂದಾಗ ಭಾಗ್ಯ ಟೈಮ್ ಕೇಳ್ತಾರೆ. ನಮ್ಗೆ ಗೊತ್ತಿದ್ದಿದ್ರೆ ಕಟ್ತಿದ್ವಿ, ಖಂಡಿತವಾಗ್ಲೂ ನಮಗೆ ಈ ವಿಷಯ ಗೊತ್ತಿರಲಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಾರೆ. ಸರಿ ಆಯಿತು, ನಾವು ನೀವಿಷ್ಟು ರಿಕ್ವೆಸ್ಟ್ ಮಾಡ್ಕೋತಿದ್ರ ಅಂತ ನಾಳೆವರೆಗೆ ಟೈಮ್ ಕೊಡ್ತೀವಿ, ನಾಳೆ ಒಳಗೆ 5 ತಿಂಗಳ EMI ಹಾಗೆ ಪೆನಾಲ್ಟಿನ ಕಟ್ಟಬೇಕಾಗತ್ತೆ ನೀವು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಒಂದಿಂದಲ್ಲಿ ಏನಪ್ಪ ಮಾಡುದು ಅಂತ ಭಾಗ್ಯ ಯೋಚನೆ ಮಾಡ್ತಿದ್ರೆ ಕುಸುಮ ಅವರು ಅವರ ಗಂಡನ ಕಳಿಸಿ ಸೇವಿಂಗ್ಸ್ನ ತೆಗೆದುಕೊಂಡು ಬರುವುದಕ್ಕೆ ಹೇಳಿರ್ತಾರೆ. ಇಲ್ಲಿ ಭಾಗ್ಯ ಅದರ ಅವಶ್ಯಕತೆ ಏನಿತ್ತು ಅಂತ ಹೇಳಿ ಹೇಳಿದಾಗ, ಏನಮ್ಮ ಕಷ್ಟಕ್ಕೆ ಅಂತ ಇಟ್ಟಿರೋದು ಅಂದಮೇಲೆ ಇದಕ್ಕಿಂತ ಮತ್ತೊಂದು ಸನ್ನಿವೇಶ ಬೇಕಾ ಅಂತ ಕುಸುಮ ಅವರು ಹೇಳ್ತಾರೆ. ಆದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋ ರೀತಿ ಸೇವಿಂಗ್ಸ್ ಅಮೌಂಟ್ನ ತರೋಕೆ ಹೋದಂಥ ಧರ್ಮ ಅಂಕಲ್ನ ದುಡ್ಡು ಅಲ್ಲಿ ಕಳ್ಳ ಒಂದು ಎತ್ತಾಕೊಂಡು ಹೋಗೇ ಬಿಡ್ತಾರೆ. ಇದರಿಂದ ಕೈಗೆ ಬಂದ ತುತ್ತು ಬಾಯಿಗೆ ಇಲ್ದಾಗ ಆಗತ್ತೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ತನ್ನ ಒಡವೆನ ಅಡ ಇಟ್ಟು ದುಡ್ಡನ್ನು ಹೊಂದಿಸೋಣ ಅಂತ ಭಾಗ್ಯ ತೀರ್ಮಾನ ಮಾಡಿದ. ಎಲ್ಲ ಒಡವೆಗಳನ್ನ ಕೂಡ ಇಲ್ಲಿ ಅಡ ಇಡೋಕೆ ತಯಾರು ಮಾಡ್ಕೋತಾರೆ, ತನ್ನದನ್ನು ಮಾತ್ರ. ಅಷ್ಟರಲ್ಲಿ ಈ ಕಡೆ ಕುಸುಮವ್ರು ಎಲ್ಲರೂ ಕೂಡ ಬರ್ತಾರೆ. ಏನಮ್ಮ ಕಷ್ಟ ಕಾಲಕ್ಕೆ ನಾವಿಲ್ಲ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿ ಹೇಳ್ತಿದ್ದಾರೆ. Because ಅವ್ರ ಹತ್ರ ಇದ್ದಂಥ ಒಡವೆಗಳು ಸಾಕಾಗ್ತಿರುವುದಿಲ್ಲ. ಅದೇ ಕಾರಣಕ್ಕೆ ಕುಸುಮವರು ಮತ್ತು ಸುನಂದ ಅವರ ಒಡವೆಗಳನ್ನ ಕೂಡ ಕೊಡ್ತಾರೆ. ಹಾಗಾಗಿ ಒಡವೆಗಳನ್ನೆಲ್ಲ ತಗೊಂಡು ಅಡವಿಡಬೇಕು ದುಡ್ಡನ್ನು ಹೊಂದ್ಸೋಕೆ ಅಂತ ಯೋಚನೆ ಮಾಡಿರ್ತಾರೆ ಇಡೀ ಮನೆ ಒಂದೇ. ಎತ್ತ ಕಡೆ ತನ್ವಿಗೆ ಅವಳದೇ ಚಿಂತೆ ಆಗ್ಬಿಡಿದೆ. FBಯಲ್ಲಿ ಲೈಕ್ಸ್ ಅದು ಇದು ಅಂತ ಯೋಚನೆ ಮಾಡ್ತಿದ್ರೆ ಆ ಕಡೆ ತಾಂಡವ್ ತನ್ವಿನ ಯೂಸ್ ಮಾಡಿಕೊಂಡು ಏನು ಮಾಡ್ತಿದ್ದಾರೆ ಮನೇಲಿ ಅನ್ನೋ ವಿಷಯನ ತಿಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ತನ್ವಿಗೆ ಕಾಲ್ ಮಾಡ್ತಾರೆ. ತನ್ವಿಗೆ ಕಾಲ್ ಮಾಡಿದ್ದೆ ಆ ಕಡೆಯಿಂದ ತನ್ವಿ ನಿಜವಾಗ್ಲೂ ಬೇಜಾರು ಮಾಡ್ಕೊಂಡಿರ್ತಾಳೆ. ಏನು ತನ್ವಿ, ಏನಾಯಿತು, ನಿಮ್ಮಮ್ಮ ಮನೇನ ಬಿಡಿಸ್ಕೊಳ್ಳೋದಕ್ಕೆ ಏನು ಪ್ಲ್ಯಾನ್ ಮಾಡಿದ್ರು ಅಂತ ಹೇಳ್ತಿದ್ರೆ ತುಂಬ ಕಷ್ಟ ಆಗ್ತದೆ ಪಾಪ, ಮನೆಯಿಂದ ಹೋಗಿ ಅಂತ ಹೇಳ್ತಾ ಇದ್ರು. ಒಂದಿನ ಟೈಮ್ ಕೊಟ್ಟಿದ್ದಾರೆ, ಅದೇ ಕಾರಣಕ್ಕೆ ಅಮ್ಮ ಒಡವೆ ಇಟ್ಟು ಮನೆ ಬಿಡಿಸ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ ಅಂತ ಹೇಳಿದಾಗ ವಿಷಯ ಗೊತ್ತಾಗಿದ್ದೆ ತಡ ಈ ಕಡೆ ತಾಂಡವ್ ಶ್ರೇಷ್ಠ ಮನೆ ಕಡೆ ಬಂದೇ ಬಿಡ್ತಾರೆ. ಈ ಕಡೆ ಭಾಗ್ಯ ಒಡವೆಗಳನ್ನ ತಗೊಂಡು ಹೋಗ್ತಿರೋ ಟೈಮ್ಗೆ ಸರಿಯಾಗಿ ತಾಂಡವ್ ಶ್ರೇಷ್ಠ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಅಪ್ಪ ಅಮ್ಮ ಕೇಳ್ತಿದ್ರೆ, ಯಾಕೆ ಬಂದಿದ್ದೀನಿ ಅಂದ್ರೆ ಒಡವೆಗಳು ತೊಗೊಂಡು ಹೋಗೋದಕ್ಕೆ ಬಂದಿದ್ದೀನಿ. ಏನು ಭಾಗ್ಯ ಮೇಡಮ್ ಸ್ವಾಭಿಮಾನ ಹಾಗೆ ಹೀಗೆ ಅಂತಿದ್ರಿ, ಈಗ ನನ್ನ ಒಡವೆಗಳೇ ಬೇಕಾಯ್ತಾ ನಿಮಗೆ ಬಿಟ್ಟು ಮನೇನ ಬಿಡಿಸ್ಕೊಳ್ಳೋದಕ್ಕೆ? ಅಯ್ಯೋ ಅಷ್ಟೆಲ್ಲ ಹಾರಾಡ್ತಾ ಇದ್ರಿ, ಒಡವೆಗಳನ್ನ ಅಡವಿಟ್ಟು ಮನೆ ಬಿಡಿಸ್ಕೊಳ್ಳೋಕೆ ನೀವೇ ಬೇಕಾ ಅಂತೆಲ್ಲ ವ್ಯಂಗ್ಯ ಮಾಡ್ತಿದ್ದಾರೆ. ಜೊತೆಗೆ ಆ ಒಡವೆ ನನಗೆ ಸೇರಿದ್ದು, ನಾನು ಮಾಡಿಸಿದ್ದು, ಅದೇ ಕಾರಣಕ್ಕೋಸ್ಕರ ಈಗ ಆ ಒಡವೆ ನನ್ನ ಹೆಂಡತಿ ಶ್ರೇಷ್ಠಾಗಿ ಸೇರಬೇಕಾಗಿದೆ. ಮೊದಲು ಅವಳು ಕುತ್ತಿಗೆಯಲ್ಲಿ ತಾಳಿ ಇತ್ತು, ಏನೋ ಇಟ್ಕೊಂಡಿದ್ಲು ಪರವಾಗಿಲ್ಲ, ಆದರೆ ಈಗೇನಿದೆ ಯೋಗ್ಯತೆ ಅಂತ ಇಟ್ಕೊಂಡಿದ್ದಾಳೆ, ಅದು ನನ್ನ ಹೆಂಡತಿಗೆ ಸೇರಬೇಕಾಗಿರೋ ಒಡವೆ ಅಂತ ಹೇಳ್ತಿದ್ದಾಗ ಈ ಕಡೆ ಕುಸುಮ ಅವರು ನಂದು ಕೂಡ ಇದೆ ಅಂತ ಹೇಳಿದಾಗ ಅದನ್ನು ಕೂಡ ನಾನೇ ಮಾಡಿಸಿರೋದು ತಾನೇ ಅಂತ ಹೇಳ್ತಾರೆ. ಇದರಿಂದ ಯಾರಿಗೇನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ತದನಂತರ ಇತ್ತ ಕಡೆ ಏನು ಮೇಡಮ್ ತಾಳಿನ ಇಷ್ಟು ಕಿತ್ತು ಕಟ್ಟಾಗಿ ಅಷ್ಟು ಸುಲಭ ಅಂತ ಅನ್ಕೊಂಡ್ಬಿಟ್ರಾ, ಏನು ಅಷ್ಟೊಂದೆಲ್ಲ ಪೋಸ್ ಕೊಡ್ತಾ ಇದ್ರಿ, ಅಯ್ಯೋ ಪಾಪ ಬಿಡು ಶ್ರೇಷ್ಠ, ಹೇಗೋ ಮನೇನ ಉಳಿಸ್ಕೊಳ್ಳಿ, ಇಲ್ಲ ಅಂದರೆ ಪಾಪ ಬೀದಿಗೆ ಬೀಳ್ತಾರೆ ಇವರೆಲ್ಲ, ಪಾಪ ಭಾಗ್ಯ ಸೋಲೋದು ಬೇಡ ಖಂಡಿತವಾಗ್ಲೂ ಅಂತ ವ್ಯಂಗ್ಯ ಎಲ್ಲ ಮಾಡ್ತಾರೆ. ಇದರಿಂದಾಗಿ ಭಾಗ್ಯ ನಿಜವಾಗ್ಲೂ ರೊಚ್ಚಿಗೆದ್ದಿದೆ, ತೊಗೊಂಡ್ಬಿಡಿ, ಒಡವೆ ಕೊಟ್ಬಿಡಿ ಅತ್ತೆ ಅವ್ರಿಗೆ ಅಂತ ಹೇಳಿ ಇಟ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ತೊಗೊಳೋಕೆ ಬಂದರೆ ಕೈ ಮುರಿದು ಹಾಕ್ಬಿಡ್ತೀನಿ ಒಡವೆ ಮುಟ್ಟಿದ್ರೆ ಅಂತ ಕುಸುಮ ಅವ್ರು ಹೇಳಿದ್ರೆ ನಿಮ್ಗೇನು ರೈಟ್ಸ್ ಇದೆ ಅಂತ ತಾಂಡವ್ಗೆ ಈ ರೀತಿ ಬೈತಿದ್ರೆ ನಿಮ್ಗೆ ಯಾವುದೇ ರೀತಿ ರೈಟ್ಸ್ ಇಲ್ಲ, ತಾಂಡವ್ಗೆ ಏನು ತಪ್ಪು ಹೇಳ್ದ ನಿಜವಾಗ್ಲೂ ಅವನು ಒಡವೆ ಮಾಡಿಸಿರ್ತಾನೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಒಡವೆಗಳನ್ನ ಎತ್ಕೋತಾಳೆ. ನೀನೇ ಉತ್ತರ ಕೊಟ್ರೆ ಸರಿ, ಇವ್ರಿಗೆ ಹೇಳಬೇಕಾದವ್ರು ಹೇಳಿದ್ರೆ ಬುದ್ಧಿ ಕಲಿಯೋದು ಅಂತ ತಾಂಡವ್ ಕೂಡ ಹೇಳ್ತಾರೆ. ತದನಂತರ ಒಡವೆಗಳನ್ನ ನೋಡಿದಾಗ ಸುನಂದವರ ಒಡವೆ ಚೈನ್ ಇರತ್ತೆ, ಆಂಟಿ ಇದು ನಿಮ್ದಲ್ವಾ, ಇದು ನನಗೆ ಬೇಕಾಗಿಲ್ಲ ಅಂತ ಹೇಳಿ ಕೊಟ್ಬಿಡ್ತಾಳೆ. ನಂತರ ಇಬ್ರು ಕೂಡ ತಗೊಂಡಿದ್ದೆ ಅಲ್ಲಿಂದ ಹೊರಡ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಸುನಂದವ್ರಂತೂ ಎಂಥ ಪರಿಸ್ಥಿತಿ ಬಂದ್ಬಿಡ್ತು ಅಂತಿದ್ರೆ ಇಂತಹ ಒಬ್ಬ ಮಗಂಗೆ ಜನ್ಮ ಕೊಟ್ವಿ ಅಂತ ಅನ್ಕೊಂಡಿರ್ಲಿಲ್ಲ. ಸಮಯ ಸಾಧಕ ಹೇಗೆ ಈ ಒಂದು ಸಿಚುವೇಶನ್ನ ಯೂಸ್ ಮಾಡ್ಕೊಂಡ್ಬಿಟ್ಟ ನೋಡು ಕುಸುಮ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ಹೌದು ನಾನು ತುಂಬ ಅದೃಷ್ಟವಂತೆ ಅಂತ ಅನ್ಕೊಂಡಿದ್ದೆ, ಆದರೆ ನಿಜವಾಗ್ಲೂ ಇವಾಗ ಗೊತ್ತಾಗ್ತದೆ ಎಂಥ ಪಾಪಿ ಮಗಂಗೆ ಜನ್ಮ ಕೊಟ್ಟಿದ್ದೀನಿ ನಾನು, ಎಂಥ ದುರಾದೃಷ್ಟವಂತಳು ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದ್ ಅವರಂತೂ ಅದಕ್ಕೆ ಹೇಳೋದು ಗಂಡ ದಿಕ್ಕಿರ್ಬೇಕು ಅಂತ, ನೋಡಿದೆ ಭಾಗ್ಯ ಏನಾಯಿತು ಅಂತ ನೀನು ತಗೊಂಡಿರೋ ನಿರ್ಧಾರದಿಂದ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಹೋಗಿ ಕೆಳಗಡೆ ನೋಡಿ ಬರ್ತಾಳೆ. ಕೆಳಗಡೆ ಅವರಿಬ್ರು ಕೇಕೆ ಹಾಕೊಂಡು ನಗ್ತಿರೋದನ್ನ ನೋಡಿದೆ. ಈ ಕಡೆ ಪೂಜಾ ಬಂದು ಅಕ್ಕ ಒಬ್ರು ಸ್ಯಾಡ್ನೆಸ್ ನಿಜವಾಗ್ಲೂ ಕೂಡ ಆ ರೀತಿ ಖುಷಿ ಪಡ್ತಾರೆ ಅಂದರೆ ನಿಜವಾಗ್ಲೂ ಅವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಸ್ಯಾಡಿಸ್ಟ್ ಅಂತ ಅನ್ನಿಸ್ತಿದೆ ಅಕ್ಕ, ನೀನು ಏನಾದರೂ ಮಾಡೋರ್ಗೆ ಸರಿಯಾಗಿ ಉತ್ತರ ಕೊಡಲೇಬೇಕಕ್ಕ, ಸೇರಿಗೆ ಸವಾ ಸೇರು ಅಂತ ಮಾಡಲೇಬೇಕು, ನಾನು ನಿನ್ನ ಜೊತೆ ಇರ್ತೀನಿ ಅಂತ ಪೂಜಾ ಹೇಳಿದಾಗ ಹೌದು ಹೀಗಿದ್ದು ಇರ್ತೀನಿ ಅಂದೇನೆ ಇವತ್ತು ಗಂಡನ್ ಬಿಟ್ಬಿಟ್ಟು ಅವಳು ಈ ರೀತಿ ಆಗಿರೋದು ಅಂತ ಸುನಂದವ್ರು ಕೂಡ ಹೇಳ್ತಾರೆ. ಏನು ಮಾತಾಡ್ತೀರಾ ನೀವು, ನಿಜವಾಗ್ಲೂ ಕೂಡ ಸರಿನೇ ಹಾಗೆ ಹೇಳಿದ್ಲಲ್ವ ಪೂಜಾ, ಅಂಥವ್ನ ಹಂಗ್ರಣೆಯಲ್ಲಿ ಇರಬೇಕಾಗಿತ್ತ ಅಂತ ಕೂಡ ಸುನಂದ್ ಅವ್ರಿಗೆ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ನಿಜವಾಗ್ಲೂ ಕೂಡ ಕೋಪ ಮಾಡಿಕೊಂಡ್ರು.
ಈ ಕಡೆ ರೂಮಿಗೆ ಸೇರ್ಕೊಂಡೇ ಬಿಡ್ತಾರೆ. ರೂಮಿಗೆ ಹೋಗ್ತಿದ್ದಾಗೆ ಎಲ್ಲರೂ ಕೂಡ ಗಾಬರಿಯಾಗಿ ಈ ಕಡೆ ರೂಮ್ಗೆ ಹೋಗಿ ಡೋರನ್ನ ಓಪನ್ ಮಾಡಿಸೋಕೆ ಮುಂದಾಗ್ತಾರೆ. ಭಾಗ್ಯ ಡೋರನ್ನ ಓಪನ್ ಮಾಡುವುದಿಲ್ಲ. ಸ್ವಲ್ಪ ಸಮಯ ಆದ ನಂತರ ಡೋರ್ ಓಪನ್ ಆಗುತ್ತೆ. ಭಾಗ್ಯ ರೆಡಿಯಾಗಿ ಬರ್ತಾರೆ. ಎಲ್ಲಿಗೆ ಹೋಗ್ತಿದ್ಯಾ ಭಾಗ್ಯ ಅಂದಾಗ, ಕೆಲಸ ಹುಡ್ಕೊಂಡು ಬರೋಕೆ ಹೋಗ್ತಿದ್ದೀನಿ ಅತ್ತೆ, 40,000 ಹೊಂದಿಸ್ಬೇಕಲ್ವ, ಅದೇ ಕಾರಣಕ್ಕೆ ಅಂದಾಗ, ಒಂದಿನದಲ್ಲಿ 40,000 ಹೊಂದ್ಸೋಕ್ಕಾಗತ್ತಾ ಅಮ್ಮ ಅಂತ ಹೇಳಿ ಇಲ್ಲಿ ಧರ್ಮ ಅಂಕಲ್ ಕೇಳಿದಾಗ, ಖಂಡಿತ ಇಷ್ಟು ದಿನ ಗುರಿ ಇಟ್ಟು ಹೋಗ್ತಿದ್ದೆ, ಫಸ್ಟ್ ಟೈಮ್ ಗುರಿ ಇಲ್ಲದೆ ಹೋಗ್ತಿದ್ದೀನಿ, ಖಂಡಿತ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಆದರೆ 40,000 ಹೊಂದ್ಸಿ ತೊಗೊಂಡು ಬಂದೇ ಬರ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಡಿಸೈಡ್ ಮಾಡಿಕೊಂಡು ಇಲ್ಲಿ ಅತ್ತೆ ಮಾವನ ಆಶೀರ್ವಾದ ತಗೊಂಡು ಹೊರಗಡೆ ಬರ್ತಿದ್ದಾರೆ. ಹೊರಗಡೆ ಹೋಗ್ತಿದ್ದಾಗೆ ಎಲ್ಲಿಗೆ ಹೋಗ್ತಿದ್ಯಾ ಭಾಗ್ಯ ಅಂತ ಹೇಳಿ ಇಲ್ಲಿ ತಾಂಡವ್ ಶ್ರೇಷ್ಠ ತಡೆದಾಗ, ಯಾಕೆ ತಡೀತಾ ಇದ್ದೀರಾ ನನ್ನ ಅಂತ ಭಾಗ್ಯ ಕೇಳ್ತಿದ್ರೆ, ಹೋ ದುಡ್ಡನ್ನು ಹೊಂದ್ಸೋಕೆ ಹೋಗ್ತಿದ್ಯಾ, ನಿನ್ನಿಂದ ಅದೆಲ್ಲ ಸಾಧ್ಯ ಇಲ್ಲ ಬಿಡು, ಮನೆ ಜಪ್ತಿ ಆಗುತ್ತೆ ಅಂತ ಹೇಳ್ತಿದ್ರೆ, ಸುಮ್ಮನೆ ಯಾಕೆ ಇಲ್ಲಿ ಕಾಯ್ಕೊಂಡು ನೋಡ್ತಿದ್ರ, ನಿಜವಾಗ್ಲೂ ನಾಳೆ ತನಕ ಟೈಮ್ ಇದೆ ಅಲ್ವಾ, ನಾಳೆ ಬಂದು ನೋಡಿ ಏನಾಗುತ್ತೆ, ಮನೆ ಸೀಸ್ ಆಗುತ್ತೋ ಇಲ್ವೋ ಅಂತ ಅಂತ ಹೇಳಿ ಟಕ್ಕರ್ ಕೊಟ್ಟು, ನೀವ್ಯಾಕೆ ಕಾವಲುಗಾರರ ಥರ ಸೆಕ್ಯೂರಿಟಿ ಮಾಡ್ತಾ ಇದ್ದೀರಾ, ಸೆಕ್ಯೂರಿಟಿ ಗಾರ್ಡ್ ಆಗಿಬಿಟ್ಟಿದ್ದೀರಾ ಅಂತ ಕೂಡ ವ್ಯಂಗ್ಯ ಮಾಡ್ತಾರೆ ಇಲ್ಲಿ ಭಾಗ್ಯ ತಾಂಡವ್ಗೆ. ಇದರಿಂದ ತಾಂಡವ್ಗೆ ಮತ್ತಷ್ಟು ಉರ್ದು ಹೋಗುತ್ತೆ. ಹೇಗೆ ಇವಳು ಸಂಪಾದನೆ ಮಾಡೋಕ್ಕಾಗತ್ತೆ, ಏನಷ್ಟು ಸಂಪಾದನೆ ಮಾಡೋದು ಅಷ್ಟು ಸುಲಭನ, ಮೊದಲೇ ಕೆಲಸ ಇಲ್ಲ ಹಾಗೆ ಹೀಗೆ ಅಂತ ಶ್ರೇಷ್ಠ ತಾಂಡವ್ ಆಡ್ಕೋತಾರೆ ಇಲ್ಲಿ ಭಾಗ್ಯನ. ಹಾಗಿದ್ರೆ ಭಾಗ್ಯ 40,000 ಹೊಂದಿಸಿ ತೊಗೊಂಡು ಬರ್ತಾರೆ. ಖಂಡಿತ ಇಲ್ಲಿ ಭಾಗ್ಯ ದುಡ್ಡನ್ನು ಹೊಂದಿಸಿ ಮನೇನ ಬಿಡಿಸ್ಕೊಳ್ಳೋಕೆ ದುಡ್ಡನ್ನು ಖಂಡಿತ ತೊಗೊಂಡು ಬಂದೇ ಬರ್ತಾರೆ. ಮನೆ ಸೀಜ್ ಆಗೋ ಬದಲು ಮನೇನ ಉಳಿಸ್ಕೋತಾರೆ ಭಾಗ್ಯ. ತಾಂಡವ್ ಮುಂದೆ ಗೆದ್ದು ಬೀಗ್ತಾರೆ ಭಾಗ್ಯ. ಆದರೆ ಹೇಗೆ ಎಂತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಫೈನಲಿ ಆ ಕಡೆ ಶ್ರೇಷ್ಠ ತಾಂಡವ್ಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. ಈ ಕಡೆ ಗೆದ್ದು ಬೀಗಿದ ಭಾಗ್ಯ ತಾಂಡವ್ ಶ್ರೇಷ್ಠಗೆ ಸಖತ್ತಾಗಿ ಉತ್ತರ ಕೊಡ್ತಾರೆ ಅಂತ ಕೂಡ ಹೇಳ್ಬಹುದಾಗಿದೆ.